ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾನಿವತ್ತು ನಾವು ಮಿಷನ್ ಎಂಬ್ರಾಯ್ಡ್ರಿ ಅಂದಿದ ತಕ್ಷಣ ಏನೆಲ್ಲ ಥಿಂಕ್ ಮಾಡಿದ್ದೆ ಅನ್ನೋದನ್ನ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ನಾವು ಮಿಷನ್ ಎಂಬ್ರಾಯ್ಡ್ರಿ ಅಂತ ಅಂದಿದ ತಕ್ಷಣ ಒಂದು ಮಿಷನ್ ಎಂಬ್ರಾಯ್ಡ್ರಿದು ಮಿಷನ್ ತೊಗೋಬೇಕು ಅಂತ ಅಂದ್ಕೊತೀವಿ, ಅದ್ರ ಇನ್ವೆಸ್ಟ್ಮೆಂಟ್ ಬಗ್ಗೆ ತಿಳ್ಕೊತೀವಿ, ಹಾಗೆ ಅದ್ರ ಡೆಮೋ ಈ ಥರದ್ದೆಲ್ಲ ತಿಳ್ಕೊಳ್ಳೋದನ್ನು ಜಾಸ್ತಿ ಮಾಡ್ತೀವಿ. ಅದೆಲ್ಲನ ಬಿಟ್ಟು ನಾವು ಮನೆಯಲ್ಲಿರೋ ಮಿಷನ್ನ ಯಾವ ರೀತಿ ಚೇಂಜ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಲ್ಲ. ಅಲ್ಲದೆ ಈಗಿನ ಎಂಬ್ರಾಯ್ಡ್ರಿ ಮಿಷನ್ಸ್ ಅಂತಂದರೆ ಅದು ಬಡ್ಜೆಟ್ ಜಾಸ್ತಿನೇ, ಒಂದು 3 ಲ್ಯಾಕ್ ಇಲ್ಲ 5 ಲ್ಯಾಕ್ ಸಮಥಿಂಗ್ ಅನ್ನೋ ಥರ ಇರುತ್ತೆ. ಇಲ್ಲ ಹಬ್ಬಬ್ಬ ಅಂತ ಅಂದರೂ 1 ಲ್ಯಾಕ್ ಆದರೂ ಆಗುತ್ತೆ. ಸೊ ಅಷ್ಟೆಲ್ಲ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಅದನ್ನು ರಿಕವರ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ ಅಲ್ವಾ? ಅಲ್ಲದೆ ಆ ಥರ ಮಿಷನ್ ಹಾಕೋಕ್ಕೆ ಜಾಗ ಕೂಡ ಬೇಕಾಗತ್ತೆ. ಈಗ ಒಂದು ನಾವು ಸ್ಟಿಚಿಂಗ್ ಕೂಡ ಮಾಡ್ತೀವಿ ಅಂದರೆ ಓವರ್ಲಾಕ್ ಮಿಷನ್ ಬೇಕಾಗತ್ತೆ, ನಾರ್ಮಲ್ ಮಿಷನ್ ಬೇಕಾಗತ್ತೆ, ಹಾಗೆಯೇ ಜಿಗ್ಜ್ಯಾಕಿಗೆ ಅಂತ ಅದಕ್ಕೆ ಒಂದು ಮಿಷನ್ನ ಅಂತ ಇಟ್ಕೊತೀವಿ, ಅದ್ರ ಜೊತೆಗೆ ಎಂಬ್ರಾಯ್ಡ್ರಿಗೆ ಅಂತಂದರೆ ಅದಕ್ಕೆ ಒಂದು ಮಿಷನು, ಎಲ್ಲನೂ ಇಟ್ಕೊಂಡು ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗತ್ತೆ. ಹಾಗಾಗಿ ನಾವೇನು ಮಾಡೋಣ ಅಂತಂದರೆ ಈ ಎಂಬ್ರಾಯ್ಡ್ರಿ ಏನು ನಾವು ಜಿಗ್ಜ್ಯಾಗ್ ಮಾಡ್ತೀವಿ ಆ ಮಿಷನ್ನಲ್ಲೇ ನಾವು ಎಂಬ್ರಾಯ್ಡ್ರಿ ಮಾಡಿದ್ರೆ ನಿಮಗೇನಾಗುತ್ತೆ, ಸ್ಪೇಸಿಂಗ್ ಕೂಡ ಕಮ್ಮಿ ಇರತ್ತೆ. ಈಗ ಸದ್ಯಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತ ಅಂದರೂ ನಿಮಗೆ ಒಂದು ಜಿಗ್ಜ್ಯಾಗ್ ಮಿಷನ್ ಒಂದು 10,000 ಇಂದ 15,000 ಒಳಗಡೆ ಸಿಗತ್ತೆ. ಸೊ ನೀಟಾಗಿ ನೀವು ಸ್ವಲ್ಪ ಪ್ರಾಕ್ಟೀಸ್ ಅನ್ನೋದನ್ನ ಮಾಡಬೇಕಾಗತ್ತೆ. ಕಮ್ಮಿ ಅಂದರೂ ಅಟ್ಲೀಸ್ಟ್ ಒಂದು 15 ದಿನ ನೀವು ಟೈಲರಿಂಗ್ ಬಂದು ಸ್ಟಿಚಿಂಗ್ ಎಲ್ಲ ಮಾಡ್ತೀರಾ ಅಂತಂದರೆ ಒಂದು 15 ದಿವಸದೊಳಗಡೆ ಕಲ್ತ್ಕೋಬೋದು. ಇಲ್ಲ ನಮ್ಗೆ ಏನೂ ಬರಲ್ಲ ಅಂತ ಅಂದರೂ ಹೆಚ್ಚು ಕಡಿಮೆ ಅಂತ ಅಂದರೂ 1ರಿಂದ 1.5 ತಿಂಗಳೊಳಗಡೆ ನೀವು ಎಂಬ್ರಾಯ್ಡ್ರಿ ಮಾಡೋದನ್ನ ಪ್ರಾಕ್ಟೀಸ್ನ ಮಾಡ್ಕೋಬೋದು. ಅಲ್ಲದೆ ಇನ್ನೊಂದು ಸಜೆಷನ್ ಏನು ಅಂತಂದರೆ, ನೀವು ಎಂಬ್ರಾಯ್ಡ್ರಿ ಮಾಡೋರ ಹತ್ರ ಹೋಗಿ ಎಂಬ್ರಾಯ್ಡ್ರಿ ಈಸಿನಾ ಅಥವಾ ನಾವು ಮಾಡ್ಬೋದಾ, ನಾವು ತೊಗೋಬೋದಾ ಅಂತ ಯಾವುದೇ ಕಾರಣಕ್ಕೂ ಕೇಳೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಯಾರೂ ಕೂಡ ತಗೊಳ್ಳಿ ಮಾಡಿ ಅಂತ ಹೇಳಲ್ಲ, ತುಂಬ ಕಷ್ಟ ಈ ಥರ ಆ ಥರ ಅಥವಾ ಪ್ರಾಬ್ಲಮ್ಸು ಈ ಥರನೇ ಹೇಳ್ತಿರ್ತಾರೆ. ಫಸ್ಟು ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನೀವು ಫಸ್ಟು ಎಂಬ್ರಾಯ್ಡ್ರಿ ಮಾಡಬೇಕಾ ಬೇಡವಾ ಅಂತ ಡಿಸೈಡ್ ಮಾಡಿ. ನೀವು ಫಸ್ಟು ಡಿಸೈಡ್ ಮಾಡಿದ್ಮೇಲೆ ಒಂದು ನಿಮ್ಮದು ಏನು ಮನೆಯಲ್ಲಿರೋ ಪೀಕೋ ಮಿಷನ್ನಾದರೂ ನೀವು ಎಂಬ್ರಾಯ್ಡ್ರಿ ಮಿಷನ್ನಾಗಿ ಕನ್ವರ್ಟ್ ಮಾಡ್ಕೊಳ್ಳಿ, ಇಲ್ಲ ಒಂದು ಜಿಗ್ಜ್ಯಾಗ್ ಮಿಷನ್ನ ತೊಗೊಂಡು ಅದಕ್ಕೆ ಒಂದು ಮೋಟರ್ನ ಫಿಕ್ಸ್ ಮಾಡ್ಕೊಂಡಾದರೂ ಕೂಡ ನೀವು ಟ್ರೈ ಮಾಡಿ. ಆದರೆ ಫಸ್ಟು ನೀವು ಡಿಸೈಡ್ ಅನ್ನೋದನ್ನ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ನಾವು ಇನ್ನೊಬ್ಬರು ಒಪಿನಿಯನ್ನಿಂದ ಯಾವುದೇ ಕೆಲಸನ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಫಸ್ಟು ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲದೆ ನಾವು ಕ್ಲಾಸಸ್ಸಿಗೆ ಹೋಗಬೇಕು ಅನ್ನೋದು ಕೂಡ ಇಲ್ಲ. ಈಗಿನ ಟೆಕ್ನಾಲಜಿಯಲ್ಲಿ ಯೂಟ್ಯೂಬಲ್ಲಿ ನೋಡಿಕೊಂಡೇ ನಾವು ಕಲಿಬೋದು.
ಆದರೆ ನಾವು ಯಾವ ಚಾನಲ್ನ ಸೆಲೆಕ್ಟ್ ಮಾಡ್ಕೊತೀವಿ ಅನ್ನೋದನ್ನ ಕೂಡ ನಾವು ನೋಟ್ ಮಾಡ್ಕೋಬೇಕು. ಯಾಕಂದರೆ ಅದರಲ್ಲಿ ಕೂಡ ಫೇಕ್ ಇರುತ್ತೆ. ಕೆಲವೊಂದು ಅವ್ರವ್ರ ಒಪಿನಿಯನ್ ಅವ್ರು ಹೇಳಿರ್ತಾರೆ, ಯಾರು ಫೇಕ್ ಅಥವಾ ಇನ್ನೊಂದು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅವ್ರವ್ರ ಒಪಿನಿಯನಲ್ಲಿ ಎಲ್ಲರೂ ಕ್ಲಿಯರಾಗಿಯೇ ಹೇಳಿರ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ, ಅಥವಾ ಹೇಳಿರಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಅದನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಒಂದಿಲ್ಲ ಅಂದರೆ ಒಂದು 10 ವೀಡಿಯೋ ನೋಡಿ ಇದರಲ್ಲಿ ಯಾವುದು ಪಾಸಿಬಿಲಿಟೀಸ್ ಇದೆ ಯಾವುದು ಇಲ್ಲ ಅನ್ನೋದನ್ನ ನಾವು ಫಸ್ಟು ಐಡೆಂಟಿಫೈ ಮಾಡ್ಕೋಬೇಕು. ಅದು ಮಾಡಿ ಆದಮೇಲೆ ನಾವು ಯಾವ ರೀತಿ ಪ್ರಾಕ್ಟೀಸ್ನ ಮಾಡಬೇಕು ಅನ್ನೋದನ್ನ ನಾವು ಡಿಸೈಡ್ ಮಾಡ್ಕೋಬೇಕಾಗತ್ತೆ. ನಾವು ಏಕದಮ್ ಒಂದು ಟಫ್ ಡಿಸೈನ್ನ ತೊಗೊಂಡು ಪ್ರಾಕ್ಟೀಸ್ ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಮೇಲೆ ಪೆಟ್ಟು ಬೀಳುತ್ತೆ. ಯಾಕೆ ಅಂದರೆ ನಮ್ಮ ಕೈಯಲ್ಲಿ ಆಗಲ್ಲ ಅನ್ನೋದು ಬರುತ್ತೆ. ಸೊ ಹಾಗಾಗಿ ನಾವು ಪ್ರಾಕ್ಟೀಸ್ನ ಮಾಡಬೇಕಾದ್ರೆ ತುಂಬಾ ಸಿಂಪಲ್ಲಾಗಿ ಒಂದು ಸ್ಟ್ರೈಟ್ ಸ್ಟಿಚ್ ಆಗ್ಬೋದು, ಒಂದು ಕರ್ವ್ ಆಗ್ಬೋದು, ಹೀಗೆ ಬೇಸಿಕ್ಕಿಂದ ನಾವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಹಾಗೆ ಸ್ಟಾರ್ಟ್ ಮಾಡಿದಾಗ ನಿಮಗೇನಾಗತ್ತೆ ಅಂದರೆ ಒಂದು ಯಾವುದೋ ಒಂದು ಚೆನ್ನಾಗಿ ಬಂದಿಲ್ಲ, ನೆಕ್ಸ್ಟ್ ಟೈಮ್ ಅದು ಚೆನ್ನಾಗಿ ಬಂದಾಗ ನಿಮಗೆ ಆಟೋಮೆಟಿಕ್ಕಾಗಿ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಡೆವಲಪ್ ಆಗುತ್ತೆ. ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಡೆವಲಪ್ ಆದಮೇಲೆ ನೀವು ಹೋಗ್ತಾ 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 ಡಿಸೈನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಯಿತು ಅಂದರೆ ಆಟೋಮೆಟಿಕ್ಕಾಗಿ ನಿಮಗೆ ಆಲ್ಮೋಸ್ಟ್ ಎಲ್ಲ ಥರ ಡಿಸೈನ್ಸ್ನ ಕೂಡ ನೀವು ಟ್ರೈ ಮಾಡೋ ಅಷ್ಟು ಕೆಪಾಸಿಟಿ ಬಂದಿರುತ್ತೆ ಫ್ರೆಂಡ್ಸ್. ಇನ್ನೊಂದು ತುಂಬ ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ನೀವು ಮಾಡಬೇಕಾದ್ರೆ ಅದು ಏನು ಡಿಜಿಟ್ಸ್ ಅನ್ನೋದಿದೆ ಅದನ್ನು ನೀಟಾಗಿ ನೋಡ್ಕೋಬೇಕಾಗುತ್ತೆ. ಹಾಗೆ ಕೈನ ಹುಷಾರಾಗಿ ಇಟ್ಕೋಬೇಕು. ನೀವು ಎಲ್ಲಿ ಮಾಡ್ತಾಯಿದ್ದೀರಾ ಅದನ್ನ ಸ್ವಲ್ಪ ನೋಡಿಕೊಂಡು ಎಷ್ಟಾಗುತ್ತೆ ಅಷ್ಟು ಸೇಫ್ ಮೋಡಲ್ಲಿ ಕೈನ ಇಟ್ಕೊತಾ ಹೋಯಿತು ಅಂದರೆ ಯಾವುದೇ ರೀತಿ ನೀಡಲ್ ಬೀಳೋದಾಗಲಿ ನೀಡಲ್ ಇದಾಗೋದು ಏನೂ ಆಗಲ್ಲ. ನೀವು ಎಷ್ಟೇ ಪ್ರಾಕ್ಟೀಸ್ ಮಾಡಿದರೂ ನೀವು ಗಮನ ಕೊಡದೆ ಮಾಡ್ತು ಅಂತ ಅಂದಾಗ ಆಟೋಮೆಟಿಕ್ಕಾಗಿ ನೀಡಲ್ ಹೋಗೋ ಚಾನ್ಸಸ್ ಇರುತ್ತೆ. ಎಂಬ್ರಾಯ್ಡ್ರಿ ಅಂತ ಅಲ್ಲ, ನೀವೇನೇ ಸ್ಟಿಚ್ ಮಾಡಬೇಕಾದ್ರೆ ಕೂಡ ಅಷ್ಟೇ. ಸೊ ಅದನ್ನು ಎಲ್ಲರೂ ಹೇಳ್ತಾ ಇರ್ತಾರೆ ಕೈಗೆ ನೀಡಲ್ ಬೀಳೋ ಸಾಧ್ಯತೆ ತುಂಬ ಇರುತ್ತೆ ಅಂತ. ಬಟ್ ನೀವು ಗಮನ ಇಟ್ಟು ಮಾಡಲಿಲ್ಲ ಅಂದರೆ ಮಾತ್ರ ಆ ಥರ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲ ಅಂತ ಅಂದರೆ ಯಾವುದೇ ಕಾರಣಕ್ಕೂ ಆ ಥರ ನೀಡಲ್ ಬೀಳುವಂಥ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ. ಗಮನ ಇಟ್ಟು ನೋಡಿಕೊಂಡು ಮಾಡಬೇಕು. ಬಟ್ ಇದರಲ್ಲಿ ಏನಾಗುತ್ತೆ ಅಂತಂದರೆ 4-5 ಕೆಲಸನ ಒಟ್ಟಿಗೆ ಮಾಡಬೇಕಾಗತ್ತೆ. ಆವಾಗ ನೀವು ಗಮನ ವೇರಿಯೇಷನ್ ಏನಾದ್ರು ಆದಾಗ ನೀವು ನೀಡಲ್ ಬೀಳಿಸ್ಕೊಬೋದು ಅಷ್ಟೇ. ಅಷ್ಟು ಬಿಟ್ಟರೆ ನೀವು ಅಷ್ಟು ಕೆಲಸನೂ ಕಾನ್ಫಿಡೆಂಟಿಂದ ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡು ಮಾಡಿದಾಗ ನಿಮಗೆ ಯಾವುದೇ ರೀತಿ ಡ್ಯಾಮೇಜಸ್ ಆಗೋ ಸಾಧ್ಯತೆ ತುಂಬಾ ಕಮ್ಮಿ ಇರುತ್ತೆ ಫ್ರೆಂಡ್ಸ್. ನನ್ನ ಓನ್ ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ನಾನು ಫಸ್ಟ್ ಎಂಬ್ರಾಯ್ಡ್ರಿ ಅಂತ ಅಂದ್ಕೊಂಡಾಗ ಫಸ್ಟ್ ಮಿಷನ್ ತೊಗೊಬೇಕು ಅಂತಲೇ ಅಂದ್ಕೊಂಡಿದ್ದು. ಹಾಗೆ ನಾವು ಒಂದು ಮಿಷನ್ ಕೂಡ ತಂದ್ವಿ ಅಂದರೆ ಅದರಲ್ಲಿ ಏನಂದರೆ ಅಡ್ಜಸ್ಟಬಲ್, ನಮ್ಗೆ ಯಾವ ಡಿಸೈನ್ ಅಂತಂದರೆ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಡಿಸೈನ್ ಮಾಡೋದಿರುತ್ತೆ. ಬಟ್ ಅದರಲ್ಲಿ ಏನು ಅಂದರೆ ನಾವು ಯಾವುದೇ ರೀತಿ ಲೆಂತ್ ಆಗಲಿ ವಿಡ್ತ್ ಆಗಲಿ ಎಲ್ಲ ವೇರಿಯೇಷನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಆ್ಯಸ್ it is ಏನಿದೆ ಆ ಥರನೇ ಮಾಡಬೇಕಾಗತ್ತೆ. ಸೊ ಅದರಲ್ಲಿ ಏನು ನಾವು ಚೇಂಜಸ್ ಅನ್ನೋದನ್ನ ಆಗ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾನೇನು ಅಂದ್ಕೊಂಡೆ ಅಂದರೆ, ನಾವು ಓನ್ ಕ್ರಿಯೇಟಿವಿಟಿ ಅನ್ನೋದು ಏನಿರಲ್ಲ, ಮಿಷನಲ್ಲಿ ಏನಿರುತ್ತೆ ಅದನ್ನು ನಾವು ಮಾಡ್ಬೋದಾಗತ್ತೆ ಅಷ್ಟೇ. ಕೆಲವು ಕಸ್ಟಮರು ಸ್ಯಾರಿಯಲ್ಲಿ ಈ ಥರ ಡಿಸೈನ್ ಇದೆ, ಇದನ್ನು ಮಾಡಿಕೊಡಿ ಅದನ್ನು ಮಾಡಿಕೊಡಿ ಅಂತ ಅಂದಾಗ ನಾವು ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನೀವು ಈ ಮಿಷನ್ನ ನೀವು ಬಳಸಿ ನೀವು ಎಂಬ್ರಾಯ್ಡ್ರಿ ಮಾಡಿದ್ರೆ ತುಂಬಾ ಚೆನ್ನಾಗಿ ನಿಮಗೆ ಬೇಕಾಗಿದ್ದ ಡಿಸೈನ್ನ ನೀವು ಮಾಡ್ಬೋದಾಗತ್ತೆ ಫ್ರೆಂಡ್ಸ್. ನಾನು ಮೊದಲು ಬರೀ ಆರಿ ವರ್ಕ್ನ ಮಾತ್ರ ಮಾಡ್ತಾಯಿದ್ದೆ. ಸೊ ಮಿಷನ್ ಎಂಬ್ರಾಯ್ಡ್ರಿಗೆ ಅಂತ ಕೇಳಿದ್ರು ಔಟ್ಸೈಡ್ ಕೊಟ್ಟು ಮಾಡಿಸ್ತಾ ಇದ್ದೆ ಹೊರತು ನಾನು ಯಾವತ್ತೂ ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಅರ್ಜೆಂಟ್ ಅಂತ ಹೇಳಿದಾಗ ಅವರು ಆ ಇನ್ ಟೈಮಿಗೆ ಕೊಡ್ತಾ ಇರಲಿಲ್ಲ, ಈ ಥರ ಆ ಥರ ಪ್ರಾಬ್ಲಮ್ಸ್ ಆಗ್ತಾಯಿತ್ತು. ನನಗೇನಂದರೆ ಒಂದು ಕಸ್ಟಮರ್ ಹತ್ರ ತೊಗೊಂಡಾಗ ಇನ್ ಟೈಮಿಗೆ ಕೊಡಬೇಕು. ಸೊ ಹಾಗಾಗಿ ನಾನೇ ಸ್ವಲ್ಪ ಪ್ರಾಕ್ಟೀಸ್ ಮಾಡೋಣ ಅಂತ ಮಿಷನ್ ತೊಗೊಂಡೆ ಅನ್ನಲ್ಲ, ಅದ್ರಲ್ಲಿ ಕೂಡ ಟ್ರೈ ಮಾಡಿದೆ. ಬಟ್ ಅವರು ಹೇಳಿದ ಡಿಸೈನ್ಸ್ನೆಲ್ಲ ಅದ್ರಲ್ಲಿ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಸೊ ಹಾಗಾಗಿ ನಂದು ಏನು ಜಿಗ್ಜಾಗ್ ಪಿಕೋ ಮಿಷನ್ ಏನಿತ್ತು ಅದನ್ನೇ ನಾನು ಎಂಬ್ರಾಯ್ಡ್ರಿ ಮಿಷನ್ನಾಗಿ ಕನ್ವರ್ಟ್ ಮಾಡಿ ಒಂದು 8 to 10 ಡೇಸಲ್ಲಿ ಪರ್ಫೆಕ್ಟಾಗಿ ನಾನು ಸ್ವಲ್ಪ ಸ್ಮಾಲ್ ಸ್ಮಾಲ್ ಡಿಸೈನ್ಸ್ನ ಮಾಡೋದನ್ನ ಕಲ್ತಿದ್ದೆ ಫ್ರೆಂಡ್ಸ್. ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿ ಮಾಡಿ ಫಸ್ಟ್ ಫಸ್ಟ್ ಎಲ್ಲ ಸ್ಮಾಲ್ ಸ್ಮಾಲ್ ಡಿಸೈನ್ಸ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಇವಾಗ ಸ್ವಲ್ಪ ಬಿಗ್ ಡಿಸೈನ್ಸು, ಒಂದು ಬ್ರೈಡಲ್ ವರ್ಕು ಈ ಥರದ್ದನ್ನ ಕೂಡ ನಾನು ಮಾಡ್ತಾ ಹೋಗ್ತಾಯಿದ್ದೀನಿ. ಸೊ ಹಾಗಾಗಿ ಸುಮ್ಮನೆ ಎಂಬ್ರಾಯ್ಡ್ರಿ ಅಂದಿದ ತಕ್ಷಣ ಮಿಷನ್ ಎಂಬ್ರಾಯ್ಡ್ರಿ ಅಂತ ಹೇಳಿ ಮಿಷನ್ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸುಮ್ಮನೆ ನಿಮಗೂ ದುಡ್ಡು ಕಳ್ಕೊತೀರಾ, ಈಗ ನಾನು ಕಳ್ಕೊಂಡಿರೋದೇ ಸಾಕು. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇದನ್ನೇ ಸ್ವಲ್ಪ ಪ್ರಾಕ್ಟೀಸ್ನ ನೀವು ಜಾಸ್ತಿ ಮಾಡಿದ್ರೆ ನಿಮಗೆ ಯಾವ ಥರ ಬ್ರೈಡಲ್ ವರ್ಕ್ ಬೇಕೋ ಅದನ್ನು ಆಟೋಮೆಟಿಕ್ಕಾಗಿ ಇದೇ ಮಿಷನ್ನಲ್ಲಿನೇ ನೀವು ರೆಡಿ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾ ಇರೋರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋದು ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. Thank you for watching friends.